ಚಾನಲ್ಗೆ ಸ್ವಾಗತ. ಶಾಲೆ ಪ್ರಬಂಧ. ಶಾಲೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಶಾಲೆಯನ್ನು ಶಿಕ್ಷಣ ಸಂಸ್ಥೆ ಎಂದು ಕರೆಯಲಾಗುತ್ತದೆ. ಇದು ಮಕ್ಕಳಿಗೆ ಕಲಿಕೆಯ ಸ್ಥಳವನ್ನು ಒದಗಿಸಲು ಮತ್ತು ಶಿಕ್ಷಕರು ನಿರ್ದೇಶನದ ಮತ್ತು ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳ ಕಲಿಕೆಯ ನಡೆಯುವ ವಾತಾವರಣ ಸೃಷ್ಟಿಸಲು ವಿನ್ಯಾಸಗೊಳಿಸಲಾಗಿದೆ. ಶಾಲೆಗಳು ನಮ್ಮನ್ನು ಹೆಚ್ಚು ಜವಾಬ್ದಾರಿಯುತ ವಯಸ್ಕರನ್ನಾಗಿ ರೂಪಿಸುತ್ತವೆ ಎಂದು ಹೇಳಲಾಗುತ್ತದೆ. ನಮ್ಮ ಶಾಲೆಗಳು ವಿದ್ಯಾರ್ಥಿಗಳ ಆರಾಧನೆಯ ಸ್ಥಳವಾಗಿರುವುದರಿಂದ ನಾವು ಗೌರವದಿಂದ ಕಾಣಬೇಕು. ಉತ್ತಮ ವಿದ್ಯಾರ್ಥಿಗಳು ಉತ್ತಮ ಶಾಲೆ ಉತ್ಪನ್ನವಾಗಿದೆ. ವಿವರಣೆ: ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ಶಾಲೆಯನ್ನು ದೇವಸ್ಥಾನ ಎಂದು ಪರಿಗಣಿಸುತ್ತಾರೆ ಮತ್ತು ಈ ದೇವಸ್ಥಾನದಲ್ಲಿ ವಿದ್ಯಾಭ್ಯಾಸದೊಂದಿಗೆ ಅನೇಕ ಚಟುವಟಿಕೆಗಳನ್ನು ಸಹ ಮಾಡುತ್ತಾರೆ. ಏಕೆಂದರೆ ಇದು ಚಿಕ್ಕ ಮಕ್ಕಳಿಗೆ ಜ್ಞಾನವನ್ನು ಪಡೆಯುವ ಏಕೈಕ ಸ್ಥಳವಾಗಿದೆ. ನಾವು ಶಾಲೆಗೆ ಪ್ರವೇಶಿಸಿದಾಗ ನಾವು ರಾಷ್ಟ್ರೀಯ ಸಂಗೀತವನ್ನು ಪ್ರಾರ್ಥನಿಸುತ್ತದೆ. ನಮ್ಮ ಶಾಲೆಯಲ್ಲಿ ಓದಲು ದೂರದಿಂದ ಬರುವ ಮಕ್ಕಳಿಗೆ ಆ ಮಕ್ಕಳು ವಾಸಿಸಲು ಮತ್ತು ಓದಲು ನಮ್ಮ ಶಾಲೆಯಲ್ಲಿ ಹಾಸ್ಟೆಲ್ ಕೂಡ ಇರುತ್ತವೆ. ಕೊನೆಯದಾಗಿ ಉಪಸಂಹಾರ. ನಮ್ಮ ಶಾಲಾ ಜೀವನವು ನಮ್ಮ ಜೀವನದ ಕಟ್ಟಡವನ್ನು ನಿರ್ಮಿಸುವ ಉತ್ತಮ ಮತ್ತು ದೃಢವಾದ ಅಡಿಪಾಯವಾಗಿ ನನ್ನನ್ನು ಸಿದ್ಧಪಡಿಸುತ್ತದೆ. ನಮ್ಮ ತಪ್ಪುಗಳು ಮತ್ತು ವೈಫಲ್ಯಗಳು ನಮ್ಮ ಮುಂದಿನ ಜೀವನದ ನನಗೆ ಮಾರ್ಗದರ್ಶನ ನೀಡುತ್ತದೆ. ನನಗೆ ಸೋಲುಗಳು ಯಶಸ್ಸಿನ ಮೆಟ್ಟಿಲುಗಳಾಗಿರುವುದರಿಂದ ನಾವು ನಿರುತ್ಸಾಹ ಮತ್ತು ನಿರಾಶೆಯನ್ನು ಅನುಭವಿಸುವುದಿಲ್ಲ. ನಮ್ಮ ಶಾಲಾ ಜೀವನವೆಂದರೆ ಉತ್ತಮ ಮತ್ತು ಅಮೂಲ್ಯವಾದ ಅನುಭವ, ಅತ್ಯುತ್ತಮ ಶಿಕ್ಷಕ. ನಾನು ಯಾವಾಗಲೂ ನಮ್ಮ ಶಾಲೆಯ ದಿನಗಳನ್ನು ಪ್ರತಿಯೊಬ್ಬರೂ ಪ್ರೀತಿಯಿಂದ ನೆನಪಿಸಿಕೊಳ್ಳಬೇಕು. ನಿಮಗೂ ಕೂಡ ಇವತ್ತಿನ ಶಾಲಾ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ಧನ್ಯವಾದಗಳು.